ಈಗ ನೋಡಿ, ನಮ್ಮ ಗಂಜಾಮ್ದು ಈ ಫ್ಲೇವರ್ ಕೆಳಗಡೆ ಎಂಟ್ರೆನ್ಸಲ್ಲೇ ಯು ಜಿ ಡಿ ಮತ್ತು ಮೋರಿ, ನಮ್ಮ ಊರಿನ ಮೋರಿ ನೀರು, ಯು ಜಿ ಡಿ ನೀರೆಲ್ಲ ಕಟ್ಕೊಂಡು ಈ ಎನ್ ಎಚ್ ಐ ರೋಡ್ ಮಾಡಿರ್ತವಿಂದ ನಮ್ಮ ಊರಿಂದ ಎಂಟ್ರೆನ್ಸಲ್ಲೇ ನೋಡಿ, ಇದೆಲ್ಲ ಯು ಜಿ ಡಿ ನೀರು, ಮೋರಿ ನೀರು ಹೋಯ್ತಾ ಇರೋದು. ಇದು ಊರಲ್ಲಿ ಈ ಥರ ಇದ್ರ ಎಂಟು ಜನ ಕೌನ್ಸಿಲರ್ ಅವರೇ. ಇದು ಪುರಸಭೆಯವ್ರು ಕೇಳ್ತಾರಾ, ಇಲ್ಲ ಎನ್ ಎಚ್ ಐನವ್ರು ಮಾಡಬೇಕಾ? ಏನು ಯಾರೂ ಇದು ಒಂದು ಎರಡು ವರ್ಷದಿಂದ ಇದೇ ಥರ ಹೋಯ್ತೈತೆ. ಊರಿಗೆ ಬರ್ತಾ ಇರೋಂದ್ರೆ ಸ್ಮೆಲ್ಲು, ಗಲೀಜು. ನಿಮಿಷಾಂಬಕ್ಕೆ ಹೋಗೋರೆಲ್ಲ ಇಲ್ಲಿ ತುಣ್ಕೊಂಡೇ ಹೋಗ್ಬೇಕು. ದೇವಸ್ಥಾನಕ್ಕೆ ಸ್ನಾನ ಮಾಡ್ಕೊಂಡು ಪ ಮಡಿಯಾಗಿ ಬರ್ತಾರೆ. ಇಲ್ಲಿ ಬಂದು ಊರಿಂದು ಯು ಜಿ ಡಿ ನೀರೆಲ್ಲ ತುಳ್ಕೊಂಡು ಹೋಗ್ಬೇಕು. ಏನು ಈ ಅಧಿಕಾರಿಗಳು ನಮ್ಮ ಗಂಜಾಮ್ನ ನೋಡ್ತಾವ್ರ? ಏನಿದು ಟೌನು ಗಂಜಾಮು, ಯಾವುದೋ ಕುಕ್ಕಳ್ಳಿ ಥರ ತಿಳ್ಕೊಂಡ್ಬಿಟ್ಟವ್ರೆ ನಮ್ಮ ಗಂಜಾಮ್ನ. ಎಲ್ಲ ನೋಡಿ, ನೀವೇನೆ ನೋಡಿ ಯಾವ ಥರ ತುಂಬ್ಕೊಂಡಿದೆ. ಕಟ್ ಕಟ್ಕೊಂಡು ಯು ಜಿ ಡಿ ಅಂತೂ ಅಲ್ಲಿ ಬ್ಲ್ಯಾಕೇ ಆಗ್ಬಿಟ್ಟೈತೆ. ಅಲ್ಲಿಂದ ಬೀದಿ ಊರು ನೀರೆಲ್ಲ ಇಲ್ಲಿ ಬಂದು ರೋಡ್ಗೆ ಹೋಗ್ತೈತೆ. ಇದು ಎನ್ ಎಚ್ ಐನವ್ರು ಇದು ಯಾರು ರೆಡಿ ಮಾಡೋಕಿಲ್ಲ, ಪುರಸಭೆಯವ್ರು ಮಾಡಬೇಕಿಲ್ಲ, ಎನ್ ಎಚ್ ಐನವ್ರು ಮಾಡಬೇಕು. ಯಾರು ಒಟ್ನಲ್ಲಿ ಮಾಡಲಿಲ್ಲ ಅಂದರೆ, ಇನ್ನೊಂದು ಎರಡು ಮೂರು ದಿನದೊಳಗಡೆ ಇದನ್ನು ಸರಿಪಡಿಸಲಿಲ್ಲ ಅಂದರೆ ಎನ್ ಎಚ್ ಐ ರೋಡ್ ಅಡ್ಡೆ ಮಾಡಿ ಪ್ರತಿಭಟನೆ ಮಾತ್ರ ಮಾಡೋದಂತೂ ಸಿದ್ಧ. ಪುರಸಭೆ ಮುಂದೆನೂ ಮಾಡ್ತೀವಿ, ಎನ್ ಎಚ್ ಐ ರೋಡ್ನೂ ತಡೆ ಹಿಡಿತೀವಿ. ಅದಕ್ಕೆ ಮ ಇದನ್ನು ಫಸ್ಟು ಇದನ್ನು ನಿಲ್ಲಿಸ್ಬೇಕು. ನಮ್ಮ ಊರೊಂದು ಮ- ಸ್ವಚ್ಛತೆನ ಕಾಪಾಡಬೇಕು. ಫಸ್ಟು ಪುರಸಭೆ ಆದ್ಯತೆ ಕೊಡಬೇಕಾಗಿರೋದು ಸ್ವಚ್ಛತೆಗೇನೆ. ಅದರಲ್ಲಿ ಇವ್ರೇನು ಗಮನ ಏನು? ಯು ಜಿ ಡಿ ಅದು ಮೋರಿ ನೀರು ಏನು ಮಾಡ್ತಾ ಇರೋದು ಇವರು? ಏನು ಒಂದು ಅರ್ಥ ಆಗ್ತಾಯಿಲ್ಲಪ್ಪ. ಈ ಪುರಸಭೆನವರು ಏನು ಕೆಲಸ ಮಾಡ್ತಾವ್ರೆ ಅನ್ನೋದೇ ಒಂದು ಗೊತ್ತಾಯ್ತಲ್ಲ. ಇಲ್ಲಿರೋ ಜನಪ್ರತಿನಿಧಿಗಳು ಕೇಳ್ತಾವ್ರ ಏನು? ಈ ಜನಪ್ರತಿನಿಧಿಗಳಿಗೆ ಇದನ್ನು ಕೇಳ್ಬೇಕನ್ನೋದೇ ಗೊತ್ತೋ ಗೊತ್ತಿಲ್ವೋ, ನನಗಂತೂ ಗೊತ್ತಿಲ್ಲ ಇದು.
ನಿಮ್ಮ ಹೆಸರು?
ಅಭಿಷೇಕು, ಗಂಜಾಮ.